ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಜಪಾನ್ನ ಮಸಾಯೋ ಕಮಿಯಾಮಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಸೆಪ್ಟೆಂಬರ್ನಲ್ಲಿ 3 ದಿನದ ಕೋರ್ಸ್ಗೆ ಹಾಜರಾಗುವ ಮೊದಲು ಕ್ರಮೇಣವಾಗಿ ಅಲ್ಪ ಪ್ರಮಾಣದ ಬದಲಾವಣೆಗಳು ಇದ್ದವು. ನನ್ನ ಅಂತರಂಗ ಪ್ರಪಂಚವು ನಿಶಬ್ದವಾಯಿತು. ಆದಾಗ್ಯೂ ನಾನು ಇನ್ನೂ ಯಾವುದರಿಂದಲೋ ಮುಕ್ತಳಾಗಿಲ್ಲ ಎಂದು ನನಗೆ ಭಾಸವಾಗುತ್ತಿತ್ತು. ಆದರೆ ಅದು ನಿಖರವಾಗಿ ಏನೆಂದು ನನಗೆ ತಿಳಿದಿರಲಿಲ್ಲ. 3 ದಿನಗಳಲ್ಲಿ ಮೊದಲ ದಿನ ನನ್ನ ಹೆತ್ತವರು ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬ ಅರಿವು ಮೂಡಿದಾಗ ನಾನು ಅದರಿಂದ ವಿಮೋಚನೆಗೊಂಡೆ. ಹೆಚ್ಚು ಪ್ರೀತಿಸಬೇಕು ಎಂಬ ಬಯಕೆ ಮತ್ತು ಗೀಳು ಕಣ್ಮರೆಯಾಯಿತು. ಹಿಂದೆ ಯಾರೂ ನನ್ನೊಂದಿಗೆ ಮಾತನಾಡದಿದ್ದಾಗ ನಾನು ಒಂಟಿತನ ಮತ್ತು ಆತಂಕವನ್ನು ಅನುಭವಿಸುತ್ತಿದ್ದೆ. ಬಹುಶಃ ನಾನು ಅವರಿಗೆ ಇಷ್ಟವಾಗಲಿಲ್ಲ ಎಂದು ನಾನು ಚಿಂತಿಸುತ್ತಿದ್ದೆ. ಈಗ ನೀವು ಅದನ್ನು ಹೇಗೆ ಗ್ರಹಿಸುತ್ತೀರಿ ಎಂಬುದರ ಮೇಲೆ ಎಲ್ಲವೂ ಅವಲಂಬಿತವಾಗಿರುತ್ತದೆ ಎಂದು ನನಗೆ ತಿಳಿದಿದೆ. ನನ್ನೊಳಗೆ ಮೊದಲಿಗಿಂತ ಇನ್ನೂ ಹೆಚ್ಚಿನ ನಿಶಬ್ದತೆ ಇದೆ. ನಾನು ಸಣ್ಣ ಮತ್ತು ದೊಡ್ಡ ಪವಾಡಗಳಿಂದ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ಹಿಂದೆ ನಾನು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಫಲಳಾಗುತ್ತಿದ್ದೆ ಮತ್ತು ನಾನು ಮಾಡಲು ಬಯಸುವ ವಿಷಯಗಳನ್ನು ಆಯ್ಕೆ ಮಾಡಲು ಅಥವಾ ನಿರ್ಣಯಿಸಲು ಸಾಧ್ಯವಾಗುತ್ತಿರಲಿಲ್ಲ. ಈಗ ನಾನು ವಿಷಯಗಳನ್ನು ಅನುಭವಿಸಬಹುದು ಮತ್ತು ಸರಾಗವಾಗಿ ಕೆಲಸ ಮಾಡಬಹುದು. ಅದು ಸಂಭವಿಸಿದಾಗ ಯಾವುದೇ ಆಂತರಿಕ ಸಂಭಾಷಣೆ ಇರುವುದಿಲ್ಲ ಮತ್ತು ನಾನು ನಿರೀಕ್ಷಿಸುವ ಫಲಿತಾಂಶಗಳನ್ನು ನಾನು ಪಡೆಯುತ್ತಿದ್ದೇನೆ. ನಾನು 2010ರಲ್ಲಿ ದೀಕ್ಷೆಯನ್ನು ಕೊಡಬಲ್ಲವಳಾದ ನಂತರ ನಾನು ಭಾರತ ಮತ್ತು ಜಪಾನ್ನಲ್ಲಿ ವಿವಿಧ ಕೋರ್ಸ್ಗಳಲ್ಲಿ ಭಾಗವಹಿಸಿದ್ದೇನೆ. ಇಷ್ಟೆಲ್ಲ ಅನುಗ್ರಹ ಮತ್ತು ಪವಾಡಗಳನ್ನು ಪಡೆದಿದ್ದರೂ ನನಗೆ ಅತೃಪ್ತಿ, ಆತಂಕ ಕಾಡುತ್ತಲೇ ಇತ್ತು. ಹಿಂದೆ ನಾನು ಮನಸ್ಸಿನ ಬಂದಿಯಾಗಿದ್ದೆ. ಈಗ ನಾನು ನನ್ನ ಸತ್ಯವನ್ನು ಸಕಾರಾತ್ಮಕವಾಗಿ ಎದುರಿಸುತ್ತೇನೆ. ಬಾಹ್ಯ ಪ್ರಪಂಚವು ಆಂತರಿಕ ಪ್ರಪಂಚದ ಪ್ರತಿಬಿಂಬವಾಗಿದೆ ಎನ್ನುವುದು ನಿಜವಾಗಿಯೂ ಒಂದು ಅದ್ಭುತವಾದ ಬೋಧನೆಯಾಗಿದೆ. ನನ್ನೊಳಗಿನ ಪ್ರಪಂಚವನ್ನು ನೋಡುವುದರಲ್ಲಿ ನನ್ನೊಳಗಿನ ಮೂಲವು ಸ್ಥಿರವಾಗಿದೆ. ನಾನು ಆಯ್ಕೆಯನ್ನು ಮಾಡಬೇಕಾದಾಗ ನಾನು ಸತ್ಯವಂತಳಾಗಿ ಮತ್ತು ಶಾಂತಳಾಗಿರುತ್ತೇನೆ ಮತ್ತು ಯಾವುದನ್ನು ಆರಿಸಬೇಕೆಂದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕೇಳುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಗೆ ನಾನು ಋಣಿಯಾಗಿದ್ದೇನೆ. ನನ್ನ ಜೀವನವು ತುಂಬ ಆರಾಮದಾಯಕವಾಗಿದೆ. ನಾನು ಎಷ್ಟು ಕೃತಜ್ಞಳಾಗಿದ್ದೇನೆ ಎಂಬುದನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ.
ನಾನು ಈಗ ಸಾಮಾನ್ಯ ವ್ಯಕ್ತಿಯಾಗಿಬಿಟ್ಟೆ ಎಂದು ನನಗೆ ಅನಿಸುತ್ತದೆ. ಬಹುತೇಕ ಪ್ರತಿದಿನ ನಾನು ನನ್ನ ಪೂಜಾ ಸ್ಥಳದಲ್ಲಿ ಸೋಮದ ನೀರನ್ನು ಕೃತಜ್ಞತೆಯಿಂದ ಕುಡಿಯುತ್ತೇನೆ. ನಾನು ಶರತ್ಕಾಲದ ಸೂರ್ಯನ ಬೆಳಕಿನಲ್ಲಿ ಮೀಯುವಾಗ ನಾನು ಪರಮಾನಂದವನ್ನು ಹೊರತುಪಡಿಸಿ ಬೇರೆ ಏನನ್ನೂ ಅನುಭವಿಸುವುದಿಲ್ಲ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮೊಂದಿಗೆ ನನ್ನ ಬಂಧವು ದಿನದಿಂದ ದಿನಕ್ಕೆ ಗಟ್ಟಿಯಾಗಲು ದಯವಿಟ್ಟು ನನ್ನನ್ನು ನಿಮ್ಮ ಹತ್ತಿರವೇ ಇರಿಸಿಕೊಳ್ಳಿ. ನಾನು ಯಾವಾಗಲೂ ನಿಮ್ಮ ದಿವ್ಯ ಪಾದ ಕಮಲಗಳಲ್ಲಿ.